ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೋಟೆಗೂ ಫೈನಲ್ ಪ್ರವೇಶ ಮಂದಿರಲು ಕರೆಕ್ಟ್ ಜತ್ತೊಂದುಲ್ಲಿರಿ. ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲೂ ರಾಮ ಕರೆಟೆ ಲಕ್ಷ್ಮಣ ಕರೆಟೆ ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ದಲ್ಲೂ. ಬಲ್ಲದೆಲ್ಲ ಸುರತ್ಕಲ್ ಪಾಂಚಜನ ಯೋಗೇಶ್ ಪೂಜಾರ್ ನೇರ್ಲು ರಾಮ ಕರೆಟೆ ಲಕ್ಷ್ಮಣ ಕರೆಟೆ ಸಾಲಿಗ್ರಾಮ ಕಾರ್ಕಡ ಪುಟ್ಟ ಹೊಳ್ಳರ ಮನೆ ನಟರಾಜ್ ಹೊಳ್ಳರ್ ನೇರ್ಲು. ಬಲ್ಲದ ಸುರತ್ಕಲ್ ಪಾಂಚಜನ ಯೋಗೇಶ್ ಪೂಜಾರ್ ನೇರ್ಲು ರಾಮ ಕರೆಟೆ ಲಕ್ಷ್ಮಣ ಕರೆಟೆ ಸಾಲಿಗ್ರಾಮ ಕಾರ್ಕಡ ಪುಟ್ಟ ಹೊಳ್ಳರ ಮನೆ ನಟರಾಜ್ ಹೊಳ್ಳರ್ ನೇರ್ಲು. ಬನ್ನಿ ಬನ್ನಿ ಬನ್ನಿ. ಅಡ್ಡಪಲ ಇದೆ ಬೋಳಾರ ತ್ರಿಶಾಲ್ ಕೆ ಪೂಜಾರ್ ನೇರ್ಲು ರಾಮ ಕರೆಟೆ ಲಕ್ಷ್ಮಣ ಕರೆಟೆ ಮಂಗಳೂರು ಕಂಬಳಾಭಿಮಾನಿ ವಕೀಲ ವೃಂದದ ನೇರ್ಲು. ಬೋಳಾರ ತ್ರಿಶಾಲ್ ಕೆ ಪೂಜಾರ್ ನೇರ್ಲು ರಾಮ ಕರೆಟೆ ಲಕ್ಷ್ಮಣ ಕರೆಟೆ ಮಂಗಳೂರು ಕಂಬಳಾಭಿಮಾನಿ ವಕೀಲ ವೃಂದದ ನೇರ್ಲು. ಅಡ್ಡಪಲಾಯದ ಫೈನಲ್ ಪ್ರವೇಶ ಮಲ್ದನೇರ್ಲು. ಬಲಿ ನಾಯರ್ದ ಮಲ್ಲ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದೇರ್ಲು ರಾಮ ಕರೆಟೆ ಲಕ್ಷ್ಮಣ ಕರೆಟೆ ಸುಸ್ಮಾರ್ ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ ಒಂದನೇ ನಂಬರ್ ದೇರ್ಲು. ಎದುರುಲೆತ್ತಲ್ಲಂತೆ ಬಲಡ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ ಒಂದನೇ ನಂಬರ್ ನಾಯರ್ದ ಮಲ್ಲೇರು. ಎರ್ಲು ಫೈನಲ್ ಜಪ್ಪುನಾಗ ಒಂದು ಎದುರುಕೊಂಡು ಉಂತವಡು ಮಾತಿರ್ಲು ಹೊರಾನೆ ಜತ್ತು ಪೊಂಡ ಪೊರ್ಲು ಎರ್ಲು ಜತ್ತಿ ಕೂಡಲೇ ಅಂದು ಗೊತ್ತಾಂಡ ಪಡಕೆ ಮೈಪಂದ ಐಕೆ ಪಂಡಿ ಅಂತ ಎದುರುಕೊಂಡು ಉಂತಾಂಡ ಮಾತಿರ್ಲು ಹೊರಾನೆ ಕರೆಕ್ಟ್ ಜಪ್ಪು ಇರತ್ತೆ. ಈಗ ನಿಕುಲು ಎದುರು ಪೋನೇಟಾಕುಲು ಕಾಪೋಡು. ನಾಯರ್ದೆಲ್ಲ ಮೂಡುಬೆಳ್ಳೆ ಜವಣೇರ್ನೇರ್ಲು ರಾಮ ಕರೆಟೆ ಲಕ್ಷ್ಮಣ ಕರೆಟೆ ಕಟೀಲ್ ಕಿನ್ನಿಗೋಳಿ ಪ್ರಖ್ಯಾತ್ ಪ್ರಣೀತ್ ಶೆಟ್ಟರ್ನೇರ್ಲು.
ಕಟೀಲ್ ಕಿನ್ನುಗೋಳಿ ಪ್ರಖ್ಯಾತ್ ಪ್ರಣೀತ್ ಶೆಟ್ಟರ್ನೇರ್ಲು. ಮಂಜೊಟ್ಟಿ ಜಪ್ಪನಾಗ ಮತ್ತೆ ಒಂಚೂರು ಬೀಸ ಜಪ್ಪಡು. ಹಾ, ಕರೆ ರಿಪೇರಿ ಮಾಡ್ಕೊಳ್ಳಿ. ಅಣ್ಣ, ಫೈನಲ್ ಇರ್ಲು ಕರೆಕ್ಟ್ ಜತ್ತಾಡು.
ಬೋಳಾರ ತ್ರಿಶಾಲ್ ಕೆ ಪೂಜಾರಗಳ ಪರದ.
ಬೋಳಾರ ತ್ರಿಶಾಲ್ ಕೆ ಪೂಜಾರನ ಬೋಳಾರ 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 ತ್ರಿಶಾಲ್ ಕೆ ಪೂಜಾರನ ಕಣಪಲ ಇದ್ರಲು. ಬೋಳಾರ ಬೋಳಾರ ತ್ರಿಶಾಲ್ ಕೆ ಪೂಜಾರ.
ಸಾಲಿಗ್ರಾಮ
ನಾಲ್ ಜೊತೆ ನಗರದ
ಕಾಂತಾವರ ಬೇಲಾಡಿ ಬಾಬಾ ಅಶೋಕ್ ಶೆಟ್ಟರ್ನ ಕಣಪಲ್ಲ ಒಂದಿನ ನಂಬರ್ದರ್ಲು.
ಕಾಂತಾವರ ಬೇಲಾಡಿ ಬಾಬಾ ಅಶೋಕ್ ಶೆಟ್ಟರ್ನ ಕಣಪಲದ ಒಂದು ನಂಬರ್ದ. ಕಾಂತಾವರ ಕಾಂತಾವರ ಬೇಲಾಡಿ ಬಾಬಾ ಅಶೋಕ್ ಶೆಟ್ಟರ್ನ ಒಂದು ನಂಬರ್ದ ಕಣಪಲ ಇದೆ. ಎಲ್ಲಿ ವಿಭಾಗ?
ಹಲೋ.
ಓ ಬಲ್ಲೆ.
ಕಣಪಲ ವಿಭಾಗಡು ಎಣ್ಮ ಜೊತೆ ಇರ್ಲು ಕೂಟೋಡು ಬಾಲ್ ಪಡೆದ.
ಅಂದು.
ನಿಶಾನಿಗೆ ಇರ್ಲ ನೀರು ಪಾಡ್ದು ಜೇರಿ.
ಖಂಡಿತ.
ನೀರು ತೋದು ಬಹುಮಾನ ಕೊರಪಿನ ಕಂಬಳ ಸಮಿತಿಯ ತೀರ್ಮಾನದ ಪ್ರಕಾರ 7ನೇ ವರ್ಷದ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ಕಣಪಲ ವಿಭಾಗದ ಒಂದನೇ ಬಹುಮಾನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ ನೆರ್ಲಿಗೆ.
ಬಲ್ಲೆ. ಏರೆಗೆ?
ಆಯ್ಲ ಉಳ್ಳಿ ಸಮ ಉಳ್ಳಿ. ಕಣಪಲ ವಿಭಾಗದ ಎರಡನೇ ಬಹುಮಾನ ಕಾಂತಾವರ ಬೇಲಾಡಿ ಬಾವ ಅಶೋಕ್ ಶೆಟ್ಟರ್ನ ಇರ್ಲಿಗೆ. ಒಂದನೇ ಬಹುಮಾನದ ತೀರ್ಪೋಡಿನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನಲ್ಲಿ ಕಣಪಲಾಡಿ ಮುಟ್ಟಿದ್ದಾರೆ ಬೈಂದೂರು ಮಹೇಶ್ ಪೂಜಾರ್. ಕಣಪಲ ವಿಭಾಗ ಎರಡನೇ ಬಹುಮಾನದ ಪಡೆನ ಕಾಂತಾವರ ಬೇಲಾಡಿ ಬಾವ ಅಶೋಕ್ ಶೆಟ್ಟರ್ನ ಎರನ್ಗಿಡೇನಾರೆ ತೆಕ್ಕಟ್ಟೆ ಸುಧೀರ್ ದೇವಾಡಿಗೇರು.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಒಂದನೇ ನಂಬರ್ದರ್ಲು.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲ್ಲದ ಮಲ್ಲ ಒಂದನೇ ನಂಬರ್ದಲ್ಲಿ 7ನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋರು ಕರೆ ಕಂಬಳಕೂಟದ ಒಂದನೇ ಬಹುಮಾನ. 11:37 ಹೊರ ಚಪ್ಪಾಳೆ ಕೊಡೋಣ. ಇನ್ನಿದ ಕಂಬಳದ ಸೂಪರ್ ಟೈಮಿಂಗ್.
7ನೇ ವರ್ಷದ ಕಂಬಳದ ಸೂಪರ್ ಟೈಮಿಂಗ್ ನಂದಳಿಕೆ ಶ್ರೀಕಾಂತ್ ಭಟ್ರನ ಒಂದನೇ ನಂಬರ್ ತೆರಲು ದಾಖಲೆ ಮಲ್ದ. ಕಂಬಳ ಕ್ಷೇತ್ರದ ಒಂದೊಂಜಿ ಸಂಗತಿಲ್ಲ ಒಂದೊಂದು ದಾಖಲೆ ಲಾಪ. ಒಂದನೇ ಬಹುಮಾನದ ತೀರ್ಪು ಪಡೆಯನ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ತೆರಲು ಗಿಡ ನಾರಿ ಬೊಂಬಾಳ ಬೈಲು ವಂದಿತ್ ಶೆಟ್ರು. ನಿಕುಲು ಆಮೆ ತಕಲು ವಂದಿತ್ ಶೆಟ್ರ ಪಗೆ ಮಾಡಲ್ಲ ನಿಕುಲು ಚಪ್ಪಾಳೆನೆ ಬಿಟ್ಟು ಜಾರು.
ಹಲೋ ವರ್ಷ ದಾನೆ ಮಾತ ಮಲ್ದೇರು 12 ಗೊತ್ತಾವು ಕೆಲವು ಪಾಠ ತೋದ ವಿಡಿಯೋ ತೋದು ಗೊತ್ತಿತ್ತು.
ಬೊಬ್ಬೆ ಪಾಡುಡ್ಚಿ ಇಪ್ಪಡು ಐಕ್ ಪೋಯರೆ ಸಾಧ್ಯ ತೋಜೊಂದಿಜ್ಜಿ.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಮೂಜಿನೇ ನಂಬರ್.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಮೂಜಿನೇ ನಂಬರ್ 7ನೇ ವರ್ಷದ ಕುಡ್ಲದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೋಟದ ಬಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ.
ಸಮಯ ಬಂಡಿಜಾರ್ಗೆ
ಪಣ್ಕ ಮಾರಾಯರೆ ದಮ್ಮುದೇ ನೋಡ್ತ ನಿಕ್ಲಿಗೆ ಆತ ಅಮಸರದ
ನಮನ ತಮ್ಮ ಬಿಟ್ರೆ ಹಾಕೋ ಬಿಡೋಡೆ.
16-10 12.10. ನಂದಳಿಕೆ ಶ್ರೀಕಾಂತ ಭಟ್ರನ ಮೂಜನೇ ನಂಬರ್ದಲ್ಲಿ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪು ಪಡೆಯನ ನಂದಳಿಕೆ ಶ್ರೀಕಾಂತ ಭಟ್ರನ ಮೂಜನೇ ನಂಬರ್ ಗಿಡ ಏನಾರೆ ಕಾವೂರ್ ದೋಟ ಸುದರ್ಶನ್ ರೇ.
ಅಣ್ಣ ಕಾವೂರು ಕುಡ್ಲದನೆ ತೇವು.
ಓ
ಕುಡ್ಲದನೆ ತಾವು ಕಾವೂರು ತೋಟ
ಗೊತ್ತುಜಿ ಅಂದೆ ಕುಡ್ಲದೇನ ಉಲ್ಪನ ಕೈತಲ್ಲ
ಚಪ್ಪಾಳೆ ಮುಟ್ಟು ಜರತೆ ಒಂಜಿ ಕುಡ್ಲದ ಜವನಿ
ಒಂಜಿ ಒಣ ಸಿಗ್ನಲ್ ಎತ್ತಿಜಿ ನಿಕುಲು ಚಪ್ಪಾಳೆ ಕೊರ್ಜಾರೆ ನಮ್ಮ ಊರದ ಹುಡುಗಿ
ಅಂದು.
ಸುರತ್ಕಲ್ ಪಾಂಚಜನ್ಯದ ರಾಮ ಕರೆಟ್ ಲಕ್ಷ್ಮಣ ಕರೆಟ್ ಸಾಲಿಗ್ರಾಮ ಕಾರ್ಕಡ ಪುಟ್ಟಹೊಳ್ಳರ ಮನೆ ತಗಲು. ಬಲ್ಲದಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ ಒಂದನೇ ಎರಡನೇ ಬಹುಮಾನ ಸ್ಪರ್ಧೆ ಬಲ್ಲದಲ್ಲಿ ವಿಭಾಗದ ರಾಮ ಕರೆತ್ತ ರಾಮ ಕರೆತ್ತ 11.83 11.89. ರಾಮ ಕರೆತ ಸುರತ್ಕಲ್ ಪಾಂಚಜನ್ಯ ಯೋಗೇಶ್ ಪೂಜಾರ್ ನೆರಳಿಗೆ 7ನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ಬಲ್ಲದ 7ನೇ ವಿಭಾಗದ ಒಂದನೇ ಬಹುಮಾನ. ಲಕ್ಷ್ಮಣ ಕರೆಕ್ಟ್ ಬತ್ತನ ಸಾಲಿಗ್ರಾಮ ಕಾರ್ಕಡ ಪುಟ್ಟೋಳ್ಳರ ಮನೆ ನಟರಾಜ್ ಹುಳ್ಳರ್ ನೆರಳಿಗೆ 7ನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಸುರತ್ಕಲ್ ಪಾಂಚಜನ ಯೋಗೇಶ್ ಪೂಜಾರ್ನ ಬಲದಲ್ಲಿ ಮಸ್ತಿಕಟ್ಟೆ ಸ್ವರೂಪ. ಬಹುಮಾನದ ತೀರ್ಪು ಪಡೆಯನ ಸಾಲಿಗ್ರಾಮ ಕಾರ್ಕಡ ಪುಟ್ಟೋಳ್ಳರ ಮನೆ ನಟರಾಜ್ ಹುಳ್ಳರ್ನ ಬಲದಲ್ಲಿ ಪಣಪೀಲು ಪ್ರವೀಣ್ ಕೋಟ್ಯಾನ್ರು. ದಾನೆ ಈತೇ ಜನಕ್ಕೆ ಈತೇ ಚಪ್ಪಾಳೆ ನೆಂಚಿನೇ ಪರಮರದ ಪುಲಿ ಕುರುಕ್ಲೇಕ.
ರಾಮಕ್ಕರೆ ಬೋಳದ ಗೊತ್ತು ಸತೀಶ್ ರಡ್ಡ ನಂಬರ್ ತಲ್ಲಗೆ ಲಕ್ಷ್ಮಣ ಕರೆ ಹೊಸ್ಮಾರ್ ಸೂರ್ಯಶ್ರೀ ರತ್ನ ಸದಾಶಿವ ಒಂದನೇ ನಂಬರ್ ತಲ್ಲಗೆ ನಾಯರ್ದ ಮಲ ವಿಭಾಗದ ಫೈನಲ್ the ಸ್ಪರ್ಧೆ. ರಾಮಕರತ್ತ ರಾಮಕರತ್ತ ಬೋಳದ ಗುತ್ತು ಸತೀಶ್ ಶೆಟ್ಟರ ಎರಡನೇ ನಂಬರ್ ತರ್ಲೆಗೆ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 11:60 11:66. ಲಕ್ಷ್ಮಣ ಕರ್ಬತ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರನ ಒಂದನೇ ನಂಬರ್ದಲ್ಲಿಗೆ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ನಾವರದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಏನಾರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಎರಡನೇ ಬಹುಮಾನದ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬೈಂದೂರು ಮಂಜುನಾಥ್ ಗೌಡರು. 0.06. ರಾಮಕರೆ ಬೋಳಾರಾಗೆ ಲಕ್ಷ್ಮಣಕರೆ ಮಂಗಳೂರಿಗೂ ಅಡ್ಡಫಲ ವಿಭಾಗದ ಫೈನಲ್ the ಸ್ಪರ್ಧೆ. ರಾಮಕರತ್ತ ರಾಮಕರತ್ತ ಬೋಳಾರ ತ್ರಿಶಾಲ್ ಕೆ ಭೂಷಾರನಲ್ಲಿಗೆ 7ನೇ ವರ್ಷದ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲದ ಅಡ್ಡಫಲಾಯದ ವಿಭಾಗದ ಒಂದನೇ ಬಹುಮಾನ. 12:10 12:41. ಲಕ್ಷ್ಮಣ ಕಡ್ಬತ್ತನ ಮಂಗಳೂರು ಕಮಲಾಭಿಮಾನಿ ವಕೀಲ ವೃಂದದ ಅಡ್ಡಫಲಾಯದಿರ್ಲಿಗೆ 7ನೇ ವರ್ಷದ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ಬೋಲಾರ ತ್ರಿಶಾಲ್ ಕೆ ಪೂಜಾರ್ ನೆರಳಗಿಡ ಏನಾರೆ ಸಾವ್ಯ ಗಂಗಯ್ಯ ಪೂಜಾರ್. ಎರಡನೇ ಬಹುಮಾನದ ಮಂಗಳೂರು ಕಮಲಾಭಿಮಾನಿ ವಕೀಲ ವೃಂದದ ನೆರಳಗಿಡ ಏನಾರೆ ಭಟ್ಕಳ ಹರೀಶರ್. ಮೂರು ಬೆಳ್ಳ ಜವನರು ರಾಮ ಕರೆಕ್ಟ್ ಲಕ್ಷ್ಮಣ ಕರೆ ಕಟೇಲ್ ಕಿನ್ನುಗಳು. ನಾಯರ್ದಹಳ್ಳಿ ವಿಭಾಗದ ಫೈನಲ್ ಸ್ಪರ್ಧೆ.
ಲಕ್ಷ್ಮಣ ಕರ್ತ ಲಕ್ಷ್ಮಣ ಕರ್ತ ಲಕ್ಷ್ಮಣ ಕರ್ತ ಕಟೀಲ್ ಕಿನ್ನಿಗೋಳಿ ಪ್ರಖ್ಯಾತ್ ಪ್ರಣೀತ್ ಶೆಟ್ಟರ್ ನೆರಳಿಗೆ 7ನೇ ವರ್ಷದ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ನಾಯರ್ದ ಎಲೆ ವಿಭಾಗದ 1ನೇ ಬಹುಮಾನ. ರಾಮಕರ್ಡ್ ಬತ್ತನ ಮೂಡುಬೆಳ್ಳೆ ಜವನಿರ್ನ ನಾಯರ್ದ ಎಲ್ಲಿರ್ಲಿಗೆ 7ನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ 2ನೇ ಬಹುಮಾನ. 1ನೇ ಬಹುಮಾನದ ತೀರ್ಪಡಿನ ಕಟೀಲ್ ಕಿನ್ನಗೋಲಿ ಪ್ರಖ್ಯಾತ್ ಪ್ರಣೀತ್ ನೆರ್ಲಗಿಡಾಯಿನಾರೆ ಮಾಸ್ತಿಕಟ್ಟೆ ಸ್ವರೂಪ್. 2ನೇ ಬಹುಮಾನದ ಮೂಡುಬೆಳ್ಳೆ ಜವನರ್ ನೆರ್ಲಗಿಡಾಯಿನಾರೆ ಹಿರಬೆಟ್ಟು ಮಲ್ನೆ ಪ್ರದೀಪ್ ಪೂಜಾರ್. ಬಹುಮಾನ.